ಪ್ರಾಯೋಜಕರು ಕೇವ ಆಯುರ್ವೇದ.
ಶತಮಾನಗಳಿಂದ ಮುಟ್ಟನ್ನು ಒಂದು ಶಾಪ, ಒಂದು ದೌರ್ಬಲ್ಯ ಎಂದು ನಂಬಿಸಲಾಗಿದೆ. ಆದರೆ ಸತ್ಯ ಏನೆಂದರೆ, ಇದು ಪ್ರಕೃತಿ ಮಹಿಳೆಗೆ ಕೊಟ್ಟಿರುವ ಅತಿದೊಡ್ಡ ಆಧ್ಯಾತ್ಮಿಕ ವರದಾನ. ಈ ಸತ್ಯವನ್ನು ತಿಳಿದರೆ ನೀವು ಆಶ್ಚರ್ಯಪಡುವುದು ಖಂಡಿತ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಆದರೆ ಇದೇ ಸಮಯದಲ್ಲಿ ಮಹಿಳೆಯ ಆಧ್ಯಾತ್ಮಿಕ ಶಕ್ತಿಯು ಅತ್ಯಂತ ಸಕ್ರಿಯವಾಗಿರುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಇದು ಹೊರೆಯಲ್ಲ, ಬದಲಿಗೆ ಪ್ರಕೃತಿಯು ನೀಡಿದ ಒಂದು ವಿಶೇಷ ವರದಾನ. ಇಂದು ನಾವು ಈ ವಿಡಿಯೋದಲ್ಲಿ ಯಾವುದೇ ರೀತಿಯ ನಿರ್ಬಂಧಗಳು ಅಥವಾ ಮೂಢನಂಬಿಕೆಗಳ ಬಗ್ಗೆ ಮಾತನಾಡುವುದಿಲ್ಲ. ಬದಲಿಗೆ ಮುಟ್ಟಿನ ಸಮಯದಲ್ಲಿ ಮಹಿಳೆಯರೊಳಗೆ ಎಂತಹ ಅದ್ಭುತ ಶಕ್ತಿಯು ಜಾಗೃತಗೊಳ್ಳುತ್ತದೆ ಮತ್ತು ವಿಜ್ಞಾನ ಹಾಗೂ ಪ್ರಾಚೀನ ಜ್ಞಾನವು ಈ ರಹಸ್ಯವನ್ನು ಹೇಗೆ ವಿವರಿಸುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಇದು ಪ್ರತಿಯೊಬ್ಬ ಮಹಿಳೆಗೂ ತಾನು ನಿಜವಾಗಿಯೂ ಎಷ್ಟು ಶಕ್ತಿಶಾಲಿ ಎಂಬುದನ್ನು ಅರಿತುಕೊಳ್ಳುವಂತೆ ಮಾಡುವ ವಿಷಯವಾಗಿದೆ. ಮಹಿಳೆಯರ ಋತುಚಕ್ರವು ಸುಮಾರು 28 ದಿನಗಳದ್ದಾಗಿರುತ್ತದೆ ಮತ್ತು ಇದೇ ಸಮಯವು ಚಂದ್ರನ ಚಕ್ರಕ್ಕೂ ಹೊಂದಿಕೆಯಾಗುತ್ತದೆ. ಬಹುಶಃ ಇದೇ ಕಾರಣದಿಂದ ಪ್ರಾಚೀನ ನಾಗರಿಕತೆಗಳಲ್ಲಿ ಮಹಿಳೆಯರನ್ನು ಚಂದ್ರನ ಪುತ್ರಿಯರು ಎಂದು ಕರೆಯಲಾಗುತ್ತಿತ್ತು. ವಿಜ್ಞಾನವು ಈ ಸಮಯದಲ್ಲಿ ಮಹಿಳೆಯರ ದೇಹವು ತನ್ನನ್ನು ತಾನು ಶುದ್ಧೀಕರಿಸಿ ನವಚೈತನ್ಯ ಪಡೆಯುವ ಪ್ರಕ್ರಿಯೆಗೆ ಒಳಗಾಗುತ್ತದೆ ಎಂದು ಒಪ್ಪಿಕೊಳ್ಳುತ್ತದೆ. ಈ ಕಾರಣದಿಂದಲೇ ಅವರ ಅಂತಃಪ್ರಜ್ಞೆ, ಶಕ್ತಿ ಮತ್ತು ಆಂತರಿಕ ತಿಳುವಳಿಕೆ ಇನ್ನಷ್ಟು ಆಳವಾಗುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ಈ ಸಮಯದಲ್ಲಿ ಮಹಿಳೆಯ ಮನಸ್ಸು ಹೊರಗಿನ ಪ್ರಪಂಚದಿಂದ ವಿಮುಖವಾಗಿ ಒಳಮುಖಿಯಾಗುತ್ತದೆ. ಇದೇ ಕಾರಣದಿಂದ ಧ್ಯಾನ, ಪ್ರಾರ್ಥನೆ ಅಥವಾ ಆತ್ಮಾವಲೋಕನ ಈ ಸಮಯದಲ್ಲಿ ಇನ್ನಷ್ಟು ಪರಿಣಾಮಕಾರಿಯಾಗುತ್ತವೆ. ವೇದ ಮತ್ತು ತಂತ್ರಶಾಸ್ತ್ರಗಳಲ್ಲಿ ನಾರಿಯನ್ನು ಶಕ್ತಿಯ ರೂಪವೆಂದು ಪರಿಗಣಿಸಲಾಗಿದೆ ಮತ್ತು ಋತುಚಕ್ರವನ್ನು ಆಕೆಯೊಳಗಿನ ಅದೇ ಶಕ್ತಿಯ ಶುದ್ಧೀಕರಣವೆಂದು ಪರಿಗಣಿಸಲಾಗಿದೆ. ಅನೇಕ ಪ್ರಾಚೀನ ಸಂಸ್ಕೃತಿಗಳಲ್ಲಿ ಈ ಸಮಯದಲ್ಲಿ ಮಹಿಳೆಯರಿಗೆ ವಿಶ್ರಾಂತಿ ಮತ್ತು ಗೌರವವನ್ನು ನೀಡಲಾಗುತ್ತಿತ್ತು. ಇದರಿಂದ ಅವರು ತಮ್ಮ ಶಕ್ತಿಯನ್ನು ಇನ್ನಷ್ಟು ಆಳವಾಗಿ ಅನುಭವಿಸಬಹುದಿತ್ತು. ಯಾವುದೇ ಮಹಿಳೆ ಈ ಸಮಯದಲ್ಲಿ ತನಗಾಗಿ ಕೆಲವು ಕ್ಷಣಗಳ ಮೌನವನ್ನು ನೀಡಿದರೆ, ಧ್ಯಾನ ಮಾಡಿದರೆ ಅಥವಾ ತನ್ನ ಆಲೋಚನೆಗಳನ್ನು ಬರೆದರೆ ಆಕೆಗೆ ತನ್ನೊಳಗಿನ ಸೃಜನಶೀಲತೆ ಮತ್ತು ಗುಣಪಡಿಸುವ ಶಕ್ತಿಯ ಅನುಭವ ಖಂಡಿತವಾಗಿಯೂ ಆಗುತ್ತದೆ. ಈ ಸಮಯವು ಕೇವಲ ದೇಹಕ್ಕೆ ಮಾತ್ರವಲ್ಲ, ಮನಸ್ಸು ಮತ್ತು ಆತ್ಮಕ್ಕೂ ಒಂದು ನೈಸರ್ಗಿಕ ರೀಸೆಟ್ ಬಟನ್ ಇದ್ದಂತೆ. ಇದೇ ಕ್ಷಣದಲ್ಲಿ ಮಹಿಳೆ ತನ್ನ ದೈವಿಕ ಶಕ್ತಿಯನ್ನು ಗುರುತಿಸಬಹುದು ಮತ್ತು ಅದನ್ನು ಇನ್ನಷ್ಟು ಬಲಪಡಿಸಬಹುದು. ಆದ್ದರಿಂದ ಮುಂದಿನ ಬಾರಿ ಮುಟ್ಟು ಬಂದಾಗ ಅದನ್ನು ದೌರ್ಬಲ್ಯ ಅಥವಾ ಅಡ್ಡಿ ಎಂದು ಭಾವಿಸಬೇಡಿ. ನೀವು ಎಷ್ಟು ಅದ್ಭುತ ಮತ್ತು ಶಕ್ತಿಶಾಲಿ ಎಂಬುದನ್ನು ಪ್ರಕೃತಿಯೇ ನಿಮಗೆ ನೆನಪಿಸುವ ಕ್ಷಣವಿದು. ಋತುಚಕ್ರವು ಕೇವಲ ದೈಹಿಕ ಪ್ರಕ್ರಿಯೆಯಲ್ಲ, ಬದಲಿಗೆ ನಾರಿಯೊಳಗಿನ ಆಧ್ಯಾತ್ಮಿಕ ಶಕ್ತಿಯನ್ನು ಜಾಗೃತಗೊಳಿಸುವ ಅವಕಾಶವಾಗಿದೆ. ನೆನಪಿಡಿ, ಇದು ಪೀರಿಯಡ್ ಸಮಯವಲ್ಲ, ಬದಲಿಗೆ ಪವರ್, ಶಕ್ತಿ ಸಮಯ. ಋತುಚಕ್ರವು ಸುಮಾರು 28 ದಿನಗಳದ್ದಾಗಿರುತ್ತದೆ. ನೀವು ಗಮನಿಸಿದರೆ ಚಂದ್ರನು ಒಂದು ಪೂರ್ಣಚಕ್ರವನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಸಮಯವೂ ಇಷ್ಟೇ.
ಇದೇ ಕಾರಣದಿಂದ ಪ್ರಾಚೀನ ಕಾಲದಿಂದಲೂ ಮಹಿಳೆಯರನ್ನು ಚಂದ್ರನೊಂದಿಗೆ ಜೋಡಿಸಲಾಗಿತ್ತು. ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಗ್ರೀಸ್ ಮತ್ತು ಮಾಯಾ ನಾಗರಿಕತೆಗಳಲ್ಲಿಯೂ ಮಹಿಳೆಯರನ್ನು ಚಂದ್ರನ ಪುತ್ರಿಯರು ಎಂದು ಕರೆಯಲಾಗುತ್ತಿತ್ತು. ಚಂದ್ರನು ಕಾಲಕಾಲಕ್ಕೆ ಹೇಗೆ ಕ್ಷೀಣಿಸುತ್ತಾನೆ ಮತ್ತು ವೃದ್ಧಿಸುತ್ತಾನೋ ಅದೇ ರೀತಿ ಮಹಿಳೆಯ ದೇಹವು ಪ್ರಕೃತಿಯ ಈ ಲಯವನ್ನು ಪುನರಾವರ್ತಿಸುತ್ತದೆ ಎಂದು ಅವರು ನಂಬಿದ್ದರು. ವಿಜ್ಞಾನವು ಈ ರಹಸ್ಯವನ್ನು ಮಾನ್ಯ ಮಾಡುತ್ತದೆ. ಮಹಿಳೆಗೆ ಮುಟ್ಟು ಪ್ರಾರಂಭವಾದಾಗ ದೇಹವು ತನ್ನನ್ನು ತಾನು ಶುದ್ಧೀಕರಿಸಿ ನವಚೈತನ್ಯ ಪಡೆಯುವ ಪ್ರಕ್ರಿಯೆಗೆ ಪ್ರವೇಶಿಸುತ್ತದೆ. ಇದು ಕೇವಲ ದೈಹಿಕ ಬದಲಾವಣೆಯಲ್ಲ, ಬದಲಿಗೆ ಮಾನಸಿಕ ಮತ್ತು ಭಾವನಾತ್ಮಕ ಮಟ್ಟದಲ್ಲಿಯೂ ಆಳವಾದ ಪರಿಣಾಮವನ್ನು ಬೀರುತ್ತದೆ. ಈ ಸಮಯದಲ್ಲಿ ದೇಹವು ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ ಮತ್ತು ಹೊಸ ಶಕ್ತಿಯನ್ನು ಗ್ರಹಿಸಲು ಸಿದ್ಧವಾಗುತ್ತದೆ. ಇದೇ ಕಾರಣದಿಂದಲೇ ಅನೇಕ ಮಹಿಳೆಯರು ಈ ಸಮಯದಲ್ಲಿ ತಮ್ಮ ಸಂವೇದನೆ ಹೆಚ್ಚಾಗಿದೆ ಎಂದು ಭಾವಿಸುತ್ತಾರೆ. ಸಣ್ಣ ಪುಟ್ಟ ವಿಷಯಗಳು ಆಳವಾಗಿ ಅನುಭವಕ್ಕೆ ಬರುತ್ತವೆ. ವಾಸ್ತವದಲ್ಲಿ ಇದು ದೌರ್ಬಲ್ಯವಲ್ಲ, ಬದಲಿಗೆ ಹೆಚ್ಚಿನ ಅರಿವು, ಹೈಟೆಂಡ್ ಅವೇರ್ನೆಸ್. ಅಂದರೆ ಈ ಸಮಯದಲ್ಲಿ ಅವರ ಅಂತಃಪ್ರಜ್ಞೆ ಮತ್ತು ಆಂತರಿಕ ತಿಳುವಳಿಕೆ ಮೊದಲಿಗಿಂತ ಹೆಚ್ಚು ತೀಕ್ಷ್ಣವಾಗಿರುತ್ತದೆ. ಇದೇ ಕಾರಣದಿಂದ ಅನೇಕ ಮಹಿಳೆಯರು ಈ ಸಮಯದಲ್ಲಿ ಹೆಚ್ಚು ಸೃಜನಶೀಲರಾಗಿರುತ್ತಾರೆ, ಹೊಸ ಆಲೋಚನೆಗಳನ್ನು ಮಾಡುತ್ತಾರೆ ಮತ್ತು ತಮ್ಮ ಆಂತರ್ಯದ ಧ್ವನಿಯನ್ನು ಸ್ಪಷ್ಟವಾಗಿ ಕೇಳುತ್ತಾರೆ. ಇದನ್ನು ನಾವು ಪ್ರಕೃತಿಯೊಂದಿಗೆ ಜೋಡಿಸಿ ನೋಡಿದರೆ ಇದು ಸ್ಪಷ್ಟವಾಗುತ್ತದೆ. ಚಂದ್ರನ ಬೆಳಕು ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಹರಡುವಂತೆ ಮುಟ್ಟಿನ ಸಮಯದಲ್ಲಿ ಮಹಿಳೆಯ ದೇಹವು ತನ್ನೊಳಗಿನ ಹೊರೆಯನ್ನು ಇಳಿಸಿ ಹೊಸ ಶಕ್ತಿಗೆ ಜನ್ಮ ನೀಡುತ್ತದೆ. ಇದೇ ಕಾರಣದಿಂದ ಚಂದ್ರ ಮತ್ತು ಸ್ತ್ರೀಯ ಸಂಬಂಧವನ್ನು ಯಾವಾಗ್ಲೂ ನಿಗೂಢ ಮತ್ತು ಪವಿತ್ರವೆಂದು ಪರಿಗಣಿಸಲಾಗಿದೆ. ಭಾರತೀಯ ವೇದಗಳು ಮತ್ತು ತಾಂತ್ರಿಕ ಗ್ರಂಥಗಳಲ್ಲಿ ನಾರಿಯನ್ನು ಯಾವಾಗಲೂ ಶಕ್ತಿಯ ರೂಪದಲ್ಲಿ ವರ್ಣಿಸಲಾಗಿದೆ. ದೇವಿ ಎಂಬ ಶಬ್ದವೇ ಸ್ತ್ರೀಯೊಳಗೆ ಸೃಷ್ಟಿಗೆ ಜನ್ಮ ನೀಡುವ ಮತ್ತು ಅದನ್ನು ಪಾಲಿಸುವ ಶಕ್ತಿ ಇದೆ ಎಂಬುದರ ಸಂಕೇತವಾಗಿದೆ. ಮುಟ್ಟಿನ ಸಮಯದಲ್ಲಿ ಈ ಶಕ್ತಿಯು ವಿಶೇಷ ರೂಪದಲ್ಲಿ ಸಕ್ರಿಯಗೊಳ್ಳುತ್ತದೆ. ಹೊರಗಿನ ಪ್ರಪಂಚದಿಂದ ವಿಮುಖವಾಗಿ ಮಹಿಳೆಯ ಮನಸ್ಸು ಮತ್ತು ಚೇತನವು ಒಳಮುಖಿಯಾಗಿ ಕೇಂದ್ರೀಕೃತವಾಗುತ್ತದೆ. ಇದೇ ಕಾರಣದಿಂದ ಈ ಸಮಯದಲ್ಲಿ ಮಹಿಳೆಯು ಧ್ಯಾನ ಮಾಡಿದರೆ, ಪ್ರಾರ್ಥನೆ ಮಾಡಿದರೆ ಅಥವಾ ಕೇವಲ ತನ್ನೊಳಗೆ ತಾನು ಸಂಪರ್ಕ ಸಾಧಿಸಿ ಕೆಲವು ಕ್ಷಣ ಶಾಂತವಾಗಿ ಕುಳಿತರೆ ಅದರ ಪರಿಣಾಮವು ಸಾಮಾನ್ಯ ದಿನಗಳಿಗಿಂತ ಹೆಚ್ಚು ಆಳವಾಗಿರುತ್ತದೆ. ದೇಹವು ತನ್ನನ್ನು ತಾನು ಶುದ್ಧೀಕರಿಸಿಕೊಂಡು ನವಚೈತನ್ಯ ಪಡೆಯುತ್ತಿರುವಂತೆ ಆತ್ಮವೂ ಒಂದು ಹೊಸ ಮಟ್ಟದಲ್ಲಿ ಜಾಗೃತಗೊಳ್ಳುತ್ತಿರುತ್ತದೆ. ಈ ಆಂತರಿಕ ಗಮನ, ಇನ್ವರ್ಡ್ ಫೋಕಸ್, ಮಹಿಳೆಯರಿಗೆ ತಮ್ಮ ನಿಜವಾದ ಶಕ್ತಿ ಮತ್ತು ತಮ್ಮ ಆಂತರ್ಯದ ಧ್ವನಿ, ಇನ್ನರ್ ವಾಯ್ಸ್ ಅನ್ನು ಸ್ಪಷ್ಟವಾಗಿ ಅನುಭವಿಸಲು ಅವಕಾಶ ನೀಡುತ್ತದೆ.
ಪ್ರಾಚೀನ ಕಾಲದಲ್ಲಿ ವಿವಿಧ ನಾಗರಿಕತೆಗಳಲ್ಲಿ ಈ ರಹಸ್ಯವನ್ನು ಅರ್ಥಮಾಡಿಕೊಳ್ಳಲಾಗಿತ್ತು. ಭಾರತದಲ್ಲಿ ನಾರಿಯನ್ನು ದೇವಿಯ ಸ್ವರೂಪವೆಂದು ಪರಿಗಣಿಸಿ ಯಾವಾಗಲೂ ಗೌರವಿಸಲಾಗುತ್ತಿತ್ತು.
ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಕುಟುಂಬ ಮತ್ತು ಸಮಾಜವೂ ಅವರಿಗೆ ಬೆಂಬಲ ನೀಡುತ್ತಿತ್ತು. ಇದರಿಂದ ಅವರು ತಮ್ಮ ಶಕ್ತಿಯನ್ನು ಆಂತರಿಕವಾಗಿ ಅನುಭವಿಸಬಹುದಿತ್ತು. ಇದು ಕೇವಲ ವಿಶ್ರಾಂತಿಗಾಗಿರಲಿಲ್ಲ, ಬದಲಿಗೆ ಆ ಸಮಯದಲ್ಲಿ ನಾರಿಯ ಆಧ್ಯಾತ್ಮಿಕ ಶಕ್ತಿಯು ಅತ್ಯಂತ ಸಕ್ರಿಯವಾಗಿರುತ್ತದೆ ಎಂದು ನಂಬಲಾಗುತ್ತಿತ್ತು. ಈಜಿಪ್ಟ್, ಗ್ರೀಸ್ ಮತ್ತು ಇತರ ಅನೇಕ ಸಂಸ್ಕೃತಿಗಳಲ್ಲಿಯೂ ಮಹಿಳೆಯು ತನ್ನ ಋತುಚಕ್ರದಲ್ಲಿದ್ದಾಗ ಆಕೆ ಪ್ರಕೃತಿಯ ಆಳವಾದ ರಹಸ್ಯಗಳೊಂದಿಗೆ ಸಂಪರ್ಕ ಸಾಧಿಸಬಲ್ಲಳು ಎಂದು ನಂಬಲಾಗಿತ್ತು. ಆಕೆಗೆ ವಿಶ್ರಾಂತಿ ಮತ್ತು ಗೌರವ ನೀಡುವುದು ಒಂದು ಸಂಪ್ರದಾಯವಾಗಿತ್ತು, ಏಕೆಂದರೆ ಆ ಸಮಯದಲ್ಲಿ ಆಕೆಯ ಉಪಸ್ಥಿತಿಯನ್ನು ವಿಶೇಷವಾಗಿ ಪವಿತ್ರವೆಂದು ಪರಿಗಣಿಸಲಾಗುತ್ತಿತ್ತು. ಈ ಅವಸ್ಥೆಯಲ್ಲಿ ಮಹಿಳೆಯು ಕೇವಲ ದೈಹಿಕವಾಗಿ ಮಾತ್ರವಲ್ಲ, ಆಧ್ಯಾತ್ಮಿಕವಾಗಿಯೂ ಅತ್ಯಂತ ಸಂವೇದನಾಶೀಲಳಾಗಿ ಮತ್ತು ಜಾಗೃತಳಾಗಿರುತ್ತಾಳೆ. ಈ ಸಮಯವು ಯಾವುದೇ ದೌರ್ಬಲ್ಯದ ಸಂಕೇತವಲ್ಲ, ಬದಲಿಗೆ ನಾರಿಯೊಳಗಿನ ದೈವಿಕ ಶಕ್ತಿಯು ಪ್ರಕಟಗೊಳ್ಳುವ ಸಮಯವಾಗಿದೆ. ಈ ಸ್ಥಿತಿಯನ್ನು ಅರ್ಥಮಾಡಿಕೊಂಡು ಗೌರವಿಸಿದರೆ ಪ್ರತಿಯೊಬ್ಬ ಮಹಿಳೆಯೂ ತನ್ನೊಳಗಿನ ಆ ಶಕ್ತಿಯನ್ನು ಗುರುತಿಸಬಹುದು. ಅದು ಜೀವನಕ್ಕೆ ಹೊಸ ರೂಪವನ್ನು ನೀಡುತ್ತದೆ. ಆದ್ದರಿಂದ ಮುಟ್ಟು ಕೇವಲ ದೇಹದ ಚಕ್ರವಲ್ಲ, ಇದು ಆತ್ಮದ ಚಕ್ರವೂ ಹೌದು. ನಾರಿಯು ತನ್ನ ಶಕ್ತಿಗೆ ಅತ್ಯಂತ ಹತ್ತಿರವಾಗುವ ಒಂದು ಕ್ಷಣವಿದು. ಯಾವುದೇ ಮಹಿಳೆ ಈ ಸಮಯದಲ್ಲಿ ತನಗಾಗಿ ಸ್ವಲ್ಪ ಸಮಯವನ್ನು ನೀಡಿದರೆ ಆಕೆ ತನ್ನಲ್ಲಿ ಅಡಗಿರುವ ಸಾಮರ್ಥ್ಯಗಳನ್ನು ಇನ್ನಷ್ಟು ಆಳವಾಗಿ ಅನುಭವಿಸಬಹುದು. ಮುಟ್ಟಿನ ದಿನಗಳಲ್ಲಿ ದೇಹವು ತನ್ನ ಶುದ್ಧೀಕರಣ ಪ್ರಕ್ರಿಯೆಯನ್ನು ನಡೆಸುತ್ತದೆ, ಆದರೆ ಅದರೊಂದಿಗೆ ಮನಸ್ಸು ಮತ್ತು ಆತ್ಮವೂ ಒಂದು ವಿಭಿನ್ನ ರೀತಿಯ ಸಂವೇದನಾಶೀಲತೆಯನ್ನು ತಲುಪುತ್ತವೆ. ಇದೇ ಕಾರಣದಿಂದ ಈ ಅವಸ್ಥೆಯಲ್ಲಿ ಮಹಿಳೆಯರ ಸೃಜನಶೀಲತೆಯು ಹಲವು ಪಟ್ಟು ಹೆಚ್ಚಾಗುತ್ತದೆ. ಹೊಸ ಆಲೋಚನೆಗಳು ಸುಲಭವಾಗಿ ಬರುತ್ತವೆ ಮತ್ತು ಸಾಮಾನ್ಯ ದಿನಗಳಲ್ಲಿ ಅರ್ಥವಾಗದ ವಿಷಯಗಳಿಗೆ ಇದ್ದಕ್ಕಿದ್ದಂತೆ ಪರಿಹಾರವು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಹಲವಾರು ವೈಜ್ಞಾನಿಕ ಅಧ್ಯಯನಗಳು ಈ ಸಮಯದಲ್ಲಿ ಮಹಿಳೆಯರ ಮೆದುಳು ವಿಭಿನ್ನವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಒಪ್ಪಿಕೊಳ್ಳುತ್ತವೆ. ಅವರ ಅಂತರ್ಪ್ರಜ್ಞೆ ಅಥವಾ ಆಂತರಿಕ ತಿಳುವಳಿಕೆಯು ತೀಕ್ಷ್ಣವಾಗುತ್ತದೆ. ಇದೇ ಕಾರಣದಿಂದ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವು, ಡಿಸಿಷನ್ ಮೇಕಿಂಗ್, ಬಲಗೊಳ್ಳುತ್ತದೆ. ಮಹಿಳೆಯು ಈ ಸಮಯದಲ್ಲಿ ತನ್ನ ಆಂತರ್ಯದ ಧ್ವನಿಯನ್ನು ಕೇಳಲು ಕಲಿತರೆ ಆಕೆ ತನ್ನ ಜೀವನಕ್ಕಾಗಿ ಅತ್ಯಂತ ಶಕ್ತಿಯುತ ಮತ್ತು ಸಕಾರಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಈ ಸಮಯದಲ್ಲಿ ಧ್ಯಾನ ಮಾಡಿದರೆ ಅದರ ಪರಿಣಾಮವು ಇನ್ನಷ್ಟು ಆಳವಾಗಿರುತ್ತದೆ, ಏಕೆಂದರೆ ಮನಸ್ಸು ಒಳಮುಖಿಯಾಗಿ ಕೇಂದ್ರೀಕೃತವಾಗಿರುತ್ತದೆ. ಆದ್ದರಿಂದ ಧ್ಯಾನ ಮಾಡುವುದು ಅಥವಾ ಕೇವಲ ಸ್ವಲ್ಪ ಹೊತ್ತು ಶಾಂತವಾಗಿ ಕುಳಿತುಕೊಳ್ಳುವುದು ಆತ್ಮಕ್ಕೆ ಹೊಸ ಶಕ್ತಿಯನ್ನು ನೀಡುತ್ತದೆ. ಹಾಗೆಯೇ ನಿಮ್ಮ ಆಲೋಚನೆಗಳನ್ನು ಬರೆಯುವುದು, ಜರ್ನಲಿಂಗ್, ಈ ಸಮಯದಲ್ಲಿ ಬಹಳ ಪ್ರಯೋಜನಕಾರಿಯಾಗಿದೆ. ಕಾಗದದ ಮೇಲೆ ಬರೆದ ಆಲೋಚನೆಗಳು ಮನಸ್ಸನ್ನು ಹಗುರಗೊಳಿಸುವುದಷ್ಟೇ ಅಲ್ಲದೆ ಭವಿಷ್ಯಕ್ಕಾಗಿ ಸ್ಪಷ್ಟತೆಯನ್ನು ನೀಡುತ್ತವೆ. ಅನೇಕ ಮಹಿಳೆಯರು ಈ ಸಮಯದಲ್ಲಿ ಸ್ವಲ್ಪ ಹೊತ್ತು ಮೌನವನ್ನು ಆಚರಿಸುವುದು, ಅಂದರೆ ಮೌನವಾಗಿದ್ದು ತಮ್ಮೊಳಗೆ ನೋಡುವುದು, ತಮಗೆ ಬಹಳಷ್ಟು ಗುಣಪಡಿಸುವ ಅನುಭವವನ್ನು ನೀಡುತ್ತದೆ ಎಂದು ಕಂಡುಕೊಂಡಿದ್ದಾರೆ. ಇದು ಅವರನ್ನು ಒತ್ತಡದಿಂದ ದೂರವಿಡುತ್ತದೆ ಮತ್ತು ಆಂತರಿಕ ಶಾಂತಿಯೊಂದಿಗೆ ಸಂಪರ್ಕಿಸುತ್ತದೆ.
ಈ ಸಮಯವು ಒಂದು ಹೊರೆಯಂತಲ್ಲ, ಬದಲಿಗೆ ದೇಹ, ಮನಸ್ಸು ಮತ್ತು ಆತ್ಮ ಮೂರಕ್ಕೂ ಒಂದು ನೈಸರ್ಗಿಕ ರೀಸೆಟ್ ಬಟನ್ ಇದ್ದಂತೆ. ಮಹಿಳೆಯು ಈ ಸ್ಥಿತಿಯನ್ನು ಅರ್ಥಮಾಡಿಕೊಂಡು ಅಳವಡಿಸಿಕೊಂಡರೆ ಪ್ರತಿಯೊಂದು ಋತುಚಕ್ರವೂ ಆಕೆಗೆ ಕೇವಲ ದೈಹಿಕ ಬದಲಾವಣೆಯಾಗಿ ಉಳಿಯುವುದಿಲ್ಲ, ಬದಲಿಗೆ ಆಧ್ಯಾತ್ಮಿಕ ವಿಕಾಸ ಮತ್ತು ಆಂತರಿಕ ಶಕ್ತಿಯ ಅನುಭವವೂ ಆಗುತ್ತದೆ. ಈ ಸಮಯವು ಆಕೆಗೆ ಹೊಸ ಶಕ್ತಿ, ಹೊಸ ದೃಷ್ಟಿಕೋನ ಮತ್ತು ತನ್ನ ನೈಜ ಶಕ್ತಿಯನ್ನು ಗುರುತಿಸುವ ಅವಕಾಶವನ್ನು ನೀಡುತ್ತದೆ. ಮುಟ್ಟನ್ನು ಸಾಮಾನ್ಯವಾಗಿ ಒಂದು ದೌರ್ಬಲ್ಯದಂತೆ ನೋಡಲಾಗುತ್ತದೆ. ಆದರೆ ಸತ್ಯವೇನೆಂದರೆ ಇದು ದೌರ್ಬಲ್ಯವಲ್ಲ, ಬದಲಿಗೆ ಪ್ರಕೃತಿಯು ನೀಡಿದ ಒಂದು ಅನನ್ಯ ಶಕ್ತಿಯಾಗಿದೆ. ಇದೇ ಸಮಯದಲ್ಲಿ ಪ್ರತಿಯೊಬ್ಬ ಮಹಿಳೆಯೂ ತನ್ನೊಳಗಿನ ದೈವಿಕ ಶಕ್ತಿಯನ್ನು ಅತ್ಯಂತ ಆಳವಾಗಿ ಅನುಭವಿಸಬಹುದಿದೆ. ಇದು ದೇಹವು ತನ್ನನ್ನು ತಾನು ನವೀಕರಿಸಿಕೊಳ್ಳುವುದು, ಮನಸ್ಸು ಒಳಮುಖಿಯಾಗಿ ಕೇಂದ್ರೀಕೃತವಾಗುವುದು ಮತ್ತು ಆತ್ಮವು ತನ್ನ ನಿಜವಾದ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುವ ಒಂದು ಕ್ಷಣವಾಗಿದೆ. ಆದ್ದರಿಂದ ಮುಟ್ಟನ್ನು ಕೇವಲ ಒಂದು ದೈಹಿಕ ಪ್ರಕ್ರಿಯೆ ಎಂದು ತಿಳಿಯಬೇಡಿ. ಇದನ್ನು ಒಂದು ಅವಕಾಶ ಎಂದು ತಿಳಿಯಿರಿ. ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸಲು, ನಿಮ್ಮ ಸೃಜನಶೀಲತೆಯನ್ನು ಹೆಚ್ಚಿಸಲು ಮತ್ತು ನಿಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಜಾಗೃತಗೊಳಿಸಲು. ನೆನಪಿಡಿ, ಇದು ದೌರ್ಬಲ್ಯದ ಸಮಯವಲ್ಲ, ಬದಲಿಗೆ ನಿಮ್ಮ ನಿಜವಾದ ಗುರುತು ಮತ್ತು ಶಕ್ತಿಯನ್ನು ಅಳವಡಿಸಿಕೊಳ್ಳುವ ಸಮಯವಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ಇದನ್ನು ನಿಮ್ಮ ಸಹೋದರಿಯರು, ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಇದರಿಂದ ಪ್ರತಿಯೊಬ್ಬ ಮಹಿಳೆಯೂ ತಾನು ಎಷ್ಟು ಅದ್ಭುತ ಮತ್ತು ಶಕ್ತಿಶಾಲಿ ಎಂಬುದನ್ನು ಅರ್ಥಮಾಡಿಕೊಳ್ಳಬಹುದು. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಕಥಾಸಲ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.